ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಏನಪ್ಪ ಅಂದರೆ ನೋಡಿ, ಹಸಿಗೆ ಈ ಥರ ಬಿಳೆ ಚಿಬ್ಬು ಥರ, ಇಲ್ಲಾಂದರೆ ಅದನ್ನು ಅಲರ್ಜಿ ಥರನೂ ಅನ್ಬೋದು. ನೋಡಿ, ಈ ಥರ ಆಗ್ಬಿಟ್ಟೈತೆ ವೈಟ್ ವೈಟ್ಗೆ ಎಲ್ಲ ಸಿಪ್ಪೆ ಸುಲ್ಕೊಂಡಂಗೆ ರಕ್ತ ಬರಂಗೆ ಆಗ್ಬಿಟ್ಟಿತ್ತು ನಮ್ಮ ಹಸಿಗೆ ಇದಕ್ಕೆ. ಅದಕ್ಕೆ ನಾನೇನು ಮಾಡಿದೆ, ಇದು ಹಸ ಬಂದು ತುಂಬು ಈ ಇಂಜೆಕ್ಷನು ಕೊಡಿಸ್ಬಾರ್ದಲ್ಲ, ಅದಕ್ಕೋಸ್ಕರ ಮನೆ ಮದ್ದೆ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಮೂರು ಟೈಮು ಅಪ್ಲೈ ಮಾಡಿರೋದು ಮಾಡಿ ಮೂರು ಟೈಮ್ಗೆಲ್ಲ ಕ್ಲಿಯರಾಗಿ ವಾಸಿನೂ ಆಯಿತು. ಆ ಥರ ಮಾಡಿ ನೀವು ಏನಾರ ಬಿಳೆ ಚಿಬ್ಬು ಇಲ್ಲಾಂದರೆ ಅಲರ್ಜಿ ಥರ ಗಾಯ ಆಗಿದ್ದರೆ ಆ ಥರ ಮಾಡಿ ಬೇಗ ಹೊಂಟೋಯ್ತದೆ. ಒಂದು ನಾಲ್ಕು ಸಲ ಹಚ್ಚಿ ಆ ಥರ ಮಾಡಿ ಬೇಗ ಹೋಯ್ತದೆ ನಾಟಿ ಔಷಧಿ ಥರ. ಅದೇನೇನು ಹಾಕಬೇಕು ಅಂತ ಹೇಳ್ತೀನಿ. ಇದಕ್ಕೆ ಕಡ್ತಕ್ಕೂ ಆಚೆ ಕಡೆ ಕಟ್ಟಾಕಿದ್ರೆ ನೆಲಕ್ಕೆ ಉಜ್ಕೊಂಬಿಡೋದು, ನೆಲಕ್ಕೆ ಉಜ್ಕೊಳ್ಳೋದು ಮತ್ತು ಇಲ್ಲಾಂದರೆ ಕಂಬಕ್ಕೆ ಉಜ್ಕೊಳ್ಳೋದು, ರಕ್ತ ಎಲ್ಲ ಬರ್ಸ್ಕೊಂಬಿಡೋದು. ರಕ್ತ ಬರ್ಸ್ಕೊಂಡ್ರೆ ಇನ್ನೂ ನೊಣ ಜಾಸ್ತಿ ಆಗ್ಬಿಡೋದು. ನಮ್ಮ ಹಸಿಗೆ ಯಾವಕ್ಕೂ ಹಿಂಗಾಗಿರಲಿಲ್ಲ, ಇದೊಂದಕ್ಕೆ ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಮನೆ ಮದ್ದೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೇನಿಲ್ಲ, ಬೇವಿನ ಸೊಪ್ಪು ಒಂದು ಬೋಸಿ ಬೇವಿನ ಸೊಪ್ಪು ತಗೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ತುಳಸಿ ಸೊಪ್ಪು ತಗೊಂಡಿದ್ದೀನಿ. ತುಳಸಿ ಸೊಪ್ಪು, ಬೇವಿನ ಸೊಪ್ಪು ಮತ್ತು ಇದು ಬೇವಿನ ಎಣ್ಣೆ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇವಿನ ಸೊಪ್ಪು ಹರಿತೀವಲ್ಲ. ಒಂದು ಸ್ವಲ್ಪ ಅರಿಶಿನ ಅರಿಶಿನ ಐತೆ, ಉಪ್ಪು, ಪುಡಿ ಉಪ್ಪು ಬರ್ತದಲ್ಲ ಆ ಪುಡಿ ಉಪ್ಪು, ಇಷ್ಟು ನಾಲ್ಕೇ ಐಟಮ್ಸು ಹಾಕಿದ್ರೆ ಬೇವಿನ ಎಣ್ಣೆ ಹಾಕ್ಬೇಕು, ಇಲ್ಲ ಅಂದರೆ ಇಲ್ಲಾಂದರೆ ಬೇಡ. ಅವೆಲ್ಲನೂ ರುಬ್ಬಿಟ್ಟು ಇವಾಗ ಪೇಸ್ಟ್ ಮಾಡಿ ಬೇವಿನ ಸೊಪ್ಪು ಮತ್ತು ತುಳಸಿ ಸೊಪ್ಪು ಪೇಸ್ಟ್ ಮಾಡಿ ಮಡಿಕೊಂಡಿದ್ದೀನಿ. ಅದಕ್ಕೀಗ ಸ್ವಲ್ಪ ಉಪ್ಪು, ಉಪ್ಪು ಏನಕ್ಕೆ ಹಾಕ್ತೀನಿ ಅಂತಂದರೆ ಅದು ಅಲರ್ಜಿ ಥರ ಆಗಿರ್ತದಲ್ವ, ಅದಕ್ಕೆ ಕಡ್ತ ಬರ್ತದಲ್ಲ, ಹುಳ ಏನಾರು ಒಳಗಡೆ ಇದ್ದರೆ ಉಪ್ಪೊಂದು ಇದಕ್ಕೆ ಎಲ್ಲ ಸತ್ತೋಯ್ತವೆ. ಅದಕ್ಕೋಸ್ಕರ ಉಪ್ಪು ಹಾಕೋದು. ಉಪ್ಪು, ಅರಿಶಿನ ಮತ್ತು ತುಳಸಿ ಸೊಪ್ಪು, ಬೇವಿನ ಸೊಪ್ಪು ಹಾಕೋದು ಇದ್ದರೆ ಬೇವಿನ ಎಣ್ಣೆ, ಇಲ್ದೋದ್ರೆ ಬೇಡ. ಇಷ್ಟೆಲ್ಲನೂ ಇವಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನೀಗ ಇದನ್ನು ಹಾಕ್ತಾಯಿರೋದು ಮೂರನೇ ಟ್ರಿಪ್ಪು. ಹಾಕಿ ಪ್ರಯೋಗ ಮಾಡಿರೋದಕ್ಕೆ ನಿಮಗೆ ತೋರಿಸ್ತಾ ಇರೋದು, ಅದೆಲ್ಲ ವಾಸಿ ಆಗಿರೋದಕ್ಕೆ, ಇಲ್ಲ ಅಂದರೆ ತೋರಿಸ್ತಿರ್ಲಿಲ್ಲ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಎಲ್ಲೆಲ್ಲಿ ಆ ಥರ ಆಗೈತೆ ಅಲ್ಲೆಲ್ಲ ಹಚ್ಕೊಬೇಕು. ಇವಾಗ ಹಚ್ಬೇಕು, ಕೈಲೇ ಹಚ್ತೀನಿ ನಾನೇನು, ಅದೇನು ಬೇವಿನ ಸೊಪ್ಪಲ್ವ, ಏನಾಗಲ್ಲ. ಎಲ್ಲ ಮಿಕ್ಸ್ ಮಾಡಿ ಇವಾಗ ಕೈಲಿ ಎಲ್ಲೆಲ್ಲಿ ಚಿಬ್ಬು ಥರ ಐತೆ, ಬಿಳಿ ಚಿಬ್ಬು ಥರ, ಅಲ್ಲಲ್ಲಿ ಹಚ್ಬೇಕು. ಇವಾಗ ಬನ್ನಿ ಹಚ್ಚೋಣ. ನೋಡಿ ಎಲ್ಲೆಲ್ಲಿ ಆಗೈತೆ ಅಲ್ಲೆಲ್ಲ ಹಚ್ತಾಯಿದ್ದೀನಿ. ಒಂದು ನಾಲ್ಕು ಟ್ರಿಪ್ ಹಚ್ಬಿಡಿ, ಡೇ ಬಿಟ್ಟು ಡೇ, ದಿನ ಬಿಟ್ಟು ದಿನ ಹಚ್ಚಿಬಿಟ್ರಿ ನಾಲ್ಕು ದಿವಸ ಪೂರ್ತಿ ಹುಷಾರಾಗೋಯ್ತದೆ, ಎಲ್ಲ ಉದುರೋಯ್ತದೆ ಹಂಗೆ. ಆ ಕಡ್ತಕ್ಕೆ ಹೊಸ ಆಚೆ ಕಡೆ ಕಟಾಕ್ರೆ ಉಜ್ಕೊಂಬಿಡೋದು, ನೆಲಕ್ಕೆ ಉಜ್ಕೊಂಬಿಡೋದು. ಈಗ ವಾಸಿ ಆಗತ್ತೆ, ಈಗೇನು ಹಂಗೇನು ಮಾಡ್ಕೊಳ್ಳಲ್ಲ.
ಈಗೆಲ್ಲ ಎಲ್ಲೆಲ್ಲಿ ಆಗದೆ ಅಲ್ಲೆಲ್ಲ ಹಿಂಗೆ ಹಚ್ಚಿ ಬಿಟ್ಬಿಡ್ತೀನಿ. ತಿರ್ಗಾ ಇನ್ನೊಂದು ಟ್ರಿಪ್ ಹಚ್ತೀನಿ, ಅಷ್ಟೊತ್ತಿಗೆಲ್ಲ ಕ್ಲಿಯರ್ ಆಗಿರ್ತದೆ. ಇನ್ನೂ ಜಾಸ್ತಿ ಇತ್ತು. ನಾನು ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ ಫಸ್ಟೇ ಸತಿನೇ ಹಚ್ಚಿದಾಗ. ಫಸ್ಟು ಈ ಔಷಧಿ ಟ್ರೈ ಮಾಡಿಬಿಡೋಣ, ಆಮ್ಯಾಕೆ ನಿಮಗೂ ತೋರ್ಸೋಣ ಅದು ವರ್ಕ್ ಆಯ್ತದೆ ಹೆಂಗೆ ಅಂತ ಅಂದ್ಬಿಟ್ಟು ಮಾಡಿದೆ. ಚೆನ್ನಾಗಿ ವರ್ಕ್ ಆಯಿತು. ಎಲ್ಲದಕ್ಕಿಂತ ಮದ್ದು ಬೇವಿನ ಸೊಪ್ಪೆ. ಅದಕ್ಕೋಸ್ಕರ ಫಸ್ಟು ಹಚ್ಬಿಟ್ಟು ನಾನು ಒಂದು ಎರಡು ಸಲ ಮೂರು ಸಲ ಹಚ್ಬಿಟ್ಟು ಆಮ್ಯಾಕೆ ವೀಡಿಯೋ ಮಾಡಿ ತೋರ್ಸೋಣ ನಿಮಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಉದುರೋಯ್ತು. ಹಂಡ್ರೆಡ್ ಪರ್ಸೆಂಟ್ ಇದನ್ನು ಮಾಡಿ ಸರಿ ಆಯ್ತದೆ. ನಾನೆಲ್ಲ ತಕ್ಕೂ ಹಚ್ಬಿಡ್ತೀನಿ.
ಅಂತ ಕಮ್ಮಿ ಆಗಿರೋದಕ್ಕೆ ತೋರಿಸ್ತಾ ಇದ್ದೀನಿ. ನಾವು ಈ ಥರ ಆದರೆ ಹಿಂಗೆ ಮಾಡಿಬಿಡ್ತೀವಿ. ಅದಕ್ಕೆ ಈ ತುಂಬ ಹಸಿನಲ್ಲಿ ಇಂಜೆಕ್ಷನ್ ಕೊಡಿಸೋದು ಪ್ರಾಬ್ಲಮ್ಮೇ, ಅದಕ್ಕೋಸ್ಕರ ಇಂಜೆಕ್ಷನ್ ಏನೂ ಕೊಡಿಸ್ತಲ್ಲ. ಈ ಥರ ಮಾಡಿ ಹಚ್ಚಿದ್ಮೇಲೆ ಹೋಯ್ತು. ಇನ್ನೊಂದು ಸ್ವಲ್ಪ ಅದೇ ಇನ್ನೊಂದು ಸತಿ ಹಚ್ಚಿದ್ರೆ ಉದುರೋಯ್ತದೆಲ್ಲ. ಇಷ್ಟೇ, ಈ ಥರ ಮಾಡಿ.